ಸರ್ ಇವನದ ಸರ್ ಏನಾದವರು ಏನದ್ರು ಏನದ ಏನದ ಏನ್ರಿ ಒಂದ್ ನಿಮಿಷ ಹೇಳಿ ಏನದ ಹೇಳಿನ್ ಪೇಪರ್ ಟೈಮ್ ಎಷ್ಟೇ ಐತ್ರಿ ಸರ್ ಒಂದ್ ನಿಮಿಷ ಹೇಳಿ ಟೈಮ್ ಎಷ್ಟ ಐತ್ರಿ ಸರ ಟೈಮ್ ಎಷ್ಟೇ ಐತ್ರಿ ಈಗ ಪೇಪರ್ ಅದ ಹೇಳಿ ಎಲ್ಲಿಂಗ್ ತೊಗೊಂಡ್ ಬಂದ್ರಿ ಯಾವ ಸರ್ ಕೊಟ್ರಿ ಸರ್ ಯಾವ ಸರ್ ಕೊಟ್ರಿ ಯಾವ ಸರ್ ಕೊಟ್ರಿ ಹೇಳ್ರಿ

ಹದಿನೈದು ನಿಮಿಷ ಕಡಿಮೆ ಆಯ್ತು ಅಂದ್ರೆ ಮೊದಲು ನಿಮ್ ಕಡೆ ಕೊಟ್ಟಿಲ್ಲ ಅವ್ರಿ ಹೇಳ್ರಿ ಹೇಳ್ರಿ ಮೊದ್ಲು ಹನ್ನೆರಡು ಹನ್ನೆರಡ ಕೊಟ್ಟಾರೀ ಇವಾಗ ಹತ್ತು ನಲ್ವತ್ತೈದು ಅಂದಾಗ ನಿಮಗೆ ಇನ್ನೊಂದು ಸೆಕೆಂಡ್ ಸೆಕೆಂಡ್ ಪೇಪರ್ ಇವಾಗ ತಂದು ಕೊಟ್ಟಾರ ಇನ್ನ ಸೀಲ್ ಓಪನ್ ಆಗಿಲ್ಲ ಅದೇ ಸೀಲ್ ಓಪನ್ ಮಾಡಿ ಮತ್ತೆ ವಾಪಸ್ ತಗೊಂಡೋಗ್ರಿ ತಗೊಂಡೋಗ್ರಿ ಹೇಳ್ರಿ ಸರ್ ಬಾಯ್ ಬಿಟ್ಟು ಸರ್ ಕ್ವೆಶನ್ ಪೇಪರ್ ನೀವು ಯಾರು ಕೊಟ್ಟರು ಸರ್ ನಿಮ್ಗೆ ಅಲ್ಲೇ ಸರ್ ಕ್ವೆನ್ ಪೇಪರ್ ನೀವು ನಿಮ್ಗೆ ಫುಲ್ಲ ಹೇಳ ಟೈಮ್ ಹತ್ತು ನಲವತ್ತೈದಕ್ಕೆ ನಿಮ್ಗೆ ಹೇಗೆ ಕೊಟ್ಟಾರ ಅವರು ಸರಿ ಸರ್ ಬೆಳಿಗ್ಗೆ ಒಂದ್ ಸರ್ಟ್ ಹಾ ಇವಾಗ ಇನ್ನೊಂದ್ ಸೆಟ್ ಇವಾಗ ಸದ್ಯ ಟೈಮ್ ಹತ್ತ ನಲವತ್ತೈದು ಒಂದ್ ಕ್ವಶನ್ ಒಂದು ಎಕ್ಸ್ಟ್ರಾ ಇವಾಗ ಏನ್ ಮಿಸ್ ಆಗಿದ್ದಾರ ಆಕಶನ್ ಪೇಪರ್ ಇವಾಗ ಕೊಟ್ಟಾರೆ ಇವಾಗ ನಿಮಗೆ ಈ ಟೈಮಿಗೆ ಈ ಸದ್ಯಕ್ಕೆ ಕೊಟ್ಟರೆ ಆಕಾಶನ್ ಪೇಪರ್ ಅಂತಂದ್ರೆ

ಓಪನ್ ಮಾಡಿಟ್ಟಿಲ್ಲ ಓಪನ್ ಮಾಡಿತ್ತು ಪ್ಯಾಕಿಂಗ್ ಓಪನ್